ಇವತ್ತಿನ ದಿವಸ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹುಬ್ಬಳ್ಳಿ ಶಹರ್ ಸಮಿತಿ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಶಶಿಕಿರಣ್ ಅವರ ನೇತೃತ್ವದಲ್ಲಿ ಹಾಗೂ ಹುಬ್ಬಳ್ಳಿ ಶಹರ್ ಅಧ್ಯಕ್ಷರಾದ ಶ್ರೀಧರ್ ಕಂದಗಲ್ ಅವರ ನೇತೃತ್ವದಲ್ಲಿ ಇವತ್ತಿನ ಭೀಮಾ ಕೊರೆಗಾಂವ್ 1818ರಲ್ಲಿ ನಡೆದಂತಹ ಮಹಾ ಶೌರ್ಯ ದಿನದ ಯುದ್ಧದ ಗೆಲುವಿನ ವಿಜಯೋತ್ಸವವನ್ನು ಹುಬ್ಬಳ್ಳಿಯ ಹಳೆ ಹುಬ್ಬಳ್ಳಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯ ದಿನದ 207ನೇ ವಿಜಯೋತ್ಸವದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ ಪುಷ್ಪಾರ್ಚನೆ ಮಾಡಬೇಕಂತಂದು ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಭೀಮಾ ಕೊರೆಗಾಂವ್ ವಿಜಯೋತ್ಸವಕ್ಕೆ, ಭೀಮಾ ಕೊರೆಗಾಂವ್ ವಿಜಯೋತ್ಸವಕ್ಕೆ, ಭೀಮಾ ಕೊರೆಗಾಂವ್ ವಿಜಯೋತ್ಸವ.
ಆಚರಿಸ್ತಾ ಇದ್ದೀವಿ. ಇತಿಹಾಸ ಏನಂತಪ್ಪ ತಿಳ್ಕೊಬೇಕಂತಂದ್ರೆ, 1-1-1818ರೊಳಗೆ ಎರಡನೇ ಬಾಜಿರಾಯ, ಪೇಶ್ವೆಯ ಎರಡನೇ ಬಾಜಿರಾಯ ತನ್ನ 27,000 ಸೈನಿಕರನ್ನು ತಗೊಂಡು ನಮ್ಮ ಬೆಟಾಲಿಯನ್ ಮಹಾರ್ 500 ಮಂದಿ ಸೈನಿಕರಿಂದ ಯುದ್ಧ ಮಾಡ್ತಾರೆ. ಯಾಕಂತಂದ್ರೆ ಅವತ್ತಿನ ದಿನ ನಮ್ಮ ಹೆಣ್ಣುಮಕ್ಕಳಿಗೆ ಶೋಷಿತವಾಗಿ ನಮ್ಮನ್ನ ನಾವೆಲ್ಲರೂ ಆಟದ ಗೊಂಬೆಗಳಾಗಿ ನೋಡ್ತಾ ಇದ್ರ. ನಮ್ಮ ಜನಾಂಗವನ್ನು ಗುಲಾಮರಾಗಿ ನೋಡ್ತಾ ಇದ್ರ. ಈ ಒಂದು ಶೋಷಣೆಗೆ ಒಳಗಾಗಿ ಎಲ್ಲರೂ ಯುದ್ಧವಾಗಿ ಯುದ್ಧ ಮಾಡಕ್ಕೆ ಒಂದು ಯುದ್ಧ ಸಿದ್ದನಾಯಕದವರು ಮುಂದಾಗ್ತಾರೆ. ಆ ಯುದ್ಧ ಸತತ 12 ಗಂಟೆಗಳ ಕಾಲ ಆಹಾರ, ನಿದ್ದೆ, ವಿಶ್ರಾಂತಿ ಇಲ್ಲದೆ 500 ಹಾಟ್ ಯೋಧರು 27,000 ಜನ ಪೇಶ್ವೆ ಸೈನಿಕರನ್ನ ಹೊಡೆದು ಓಡಿಸಿ ನಮ್ಮ ಗೆಲುವಿನ ಸಂಕೇತವಾಗಿ ಉಳಿಸ್ಕೊಳ್ತಾರೆ. ನನಗೆ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಸಂಘಟಕರು, ಪದಾಧಿಕಾರಿಗಳು ಎಲ್ಲರೂ ಜೈ ಭೀಮ್ ವಂದನೆಗಳು. ಜೈ ಭೀಮ್, ಜೈ ಪ್ರಗತಿ ಭಾರತ.
ಧನ್ಯವಾದಗಳು.
ಮೊದಲನೇದಾಗಿ ಎಲ್ಲರಿಗೂ ಜೈ ಭೀಮ್. ಈ ಒಂದು ಹಳೆ ಹುಬ್ಬಳ್ಳಿಯಲ್ಲಿ ನಾವು ಏನು ಭೀಮಾ ಕೋರೆಗಾಂವ್ ಅಂತೇಳಿ ವಿಜಯೋತ್ಸವಕ್ಕೆ ಒಂದು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಂಥ ನಮ್ಮ ಶಶಿ ಬ್ರದರ್ ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತೇನೆ. ಯಾಕಪ್ಪ ಅಂದ್ರೆ ರೈಲ್ವೆ ಸ್ಟೇಷನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಕಡೆ ಸಾಕಷ್ಟು ಅಲ್ಲೇ ಮಾಡ್ತಾರೆ. ಆದರೆ ವಿಶೇಷವಾಗಿ ಈ ವರ್ಷ ಇಲ್ಲಿ ಮಾಡಿರೋದು ನಮ್ಗೆ ಭಾಳ ಸಂತೋಷ ತಂದಿದೆ.
ಈ ಎಲ್ಲರಿಗೂ ವಿಶೇಷತೆ ಏನಪ್ಪಾ ಅಂದ್ರೆ, ಈ ಇಲ್ಲಿ ಕೆಲವು ಇದ್ದಂಥ ಜನರಿಗೆ ಈ ಕಂಬ ಏನು, ಈ 28 ಏನು, 500 ಏನು ಅನ್ನೋದು ಎಲ್ಲರಿಗೂ ಬಹಳ ಒಂದು ಯಕ್ಷ ಪ್ರಶ್ನೆ ಕಾಡ್ತೈತಿ. ಆ ಯಕ್ಷ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ನಮ್ಮ ದೇಶದ ಚರಿತ್ರೆ ನೋಡಿದ್ರೆ ಸಾಕಷ್ಟು ಯುದ್ಧಗಳಾಗ್ಯಾವ. ಅದು ಆರ್ಥಿಕವಾಗಿ, ಸಾಮಾಜಿಕಕ್ಕಾಗಿ ಹಾಗೂ ರಾಜಕೀಯಕ್ಕಾಗಿ, ಹೆಣ್ಣಿಗಾಗಿ, ಹೊನ್ನಿಗಾಗಿ ಸಾಕಷ್ಟು ಯುದ್ಧಗಳಾಗಿದ್ದಾವ. ಆದ್ರೆ ನಮ್ಮ ಭಾರತ ದೇಶದ ಮೂಲ ನಿವಾಸಿಗಳ ಮಹರ್ ಜಾತಿಯ ಏನು ಯುದ್ಧ ಆಗೈತಿ, ಆ ಯುದ್ಧ ತಾವೆಲ್ಲ ಇವತ್ತು ಸಾಕಷ್ಟು ತಿಳ್ಕೊಳ್ಳುವಂತರಾಗಬೇಕು. ಅದರ ಬಗ್ಗೆ ತಾವೆಲ್ಲ ಓದ್ಬೇಕಾಗ್ತದೆ. ಯಾಕಪ್ಪ ಅಂತಂದ್ರ, ಯುದ್ಧಗಳು ನಮ್ಮ ಲಾಭಕ್ಕಾಗಿ ಬಡದಾಡಿದ್ರ, ಈ ಯುದ್ಧ ಒಂದು ಆತ್ಮಸ್ಥೈರ್ಯ ಹಾಗೂ ಅಸ್ಪೃಶ್ಯತೆ, ಸ್ವಾಭಿಮಾನಕ್ಕಾಗಿ ನಡೆದಂತ ಈ ಯುದ್ಧ. ಈ ಯುದ್ಧವನ್ನು ಈ ಸೂರ್ಯಚಂದ್ರ ಇರುವವರೆಗೂ ಈ ಯುದ್ಧದ ಒಂದು ಚರಿತ್ರೆ ಶಾಶ್ವತ ಆಗಿರುತ್ತೆ. 1818ರಲ್ಲಿ ನಡೆದ ಈ ಯುದ್ಧ ಏನು ನಮ್ಮನ್ನ ನಮ್ಮ ದೇಶದ ಎರಡನೇ ಬಾಜಿರಾಯ ಪೇಶ್ವೆಯ ಒಂದು ತನ್ನದೇ ಆದಂತ ಬಲಾಢ್ಯ ಬಾಹುಳ್ಯವಾದಂತ ಒಂದು ಬಲಾಢ್ಯವನ್ನ ತಂಡವನ್ನ ಕಟ್ಕೊಂಡಿರ್ತಾನ. ಆ ತಂಡ ಯಾವ ರೀತಿ ನಮ್ಮ ಜನಾಂಗದ ಮೇಲೆ, ಒಂದು ಮಹಿಳೆಯರ ಮೇಲೆ ದಿನನಿತ್ಯ ಅತ್ಯಾಚಾರ, ನಮ್ಮ ಜನಾಂಗವನ್ನ ಕ್ರೂರವಾಗಿ ನಡೆಸ್ಕೊಳ್ಳುವಂತ ಒಂದು ಆಗಿನ ಮಟ್ಟದ ಆ ಒಂದು ಚಿಪ್ಪು, ಆ ಒಂದು ಈ ಪೊರಕೆಯಿಂದ ನಡೆದುಕೊಳ್ಳುವಂತ ಏನು ಒಂದು ದೌರ್ಜನ್ಯ ಇರ್ತದೆ, ಆ ದೌರ್ಜನ್ಯವನ್ನು ಖಂಡಿಸಿ ನಮ್ಮ ಮಹರ್ ಜನಾಂಗದ ಮುಖ್ಯಸ್ಥನಾದಂಥ ಸಿದ್ದನಾಯ.